ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಹಿಂದಿನ ಸಂಚಿಕೆ ಏನಾಗಿದೆ ನೋಡೋಣ. ಮನೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭೂಮಿ ಮಲಗೋಕೆ ಅಂತ ಮನೆ ರೂಮ್ ಒಳಗ್ ಬರ್ತಾರೆ. ಬರ್ತಿದ್ದಾಗೆ ಭೂಮಿ ಆ ಎ ಸಿ ಗಳಿಗೆ ಏನ್ ಸೀನ್ತಾ ಇರ್ತಾಳೆ, ಅಕ್ಷಿ ಅಕ್ಷಿ ಅಂತ. ಆ ಸೀನದನ್ನ ನೋಡಿ ಅಜಿತ್, ಬಾ ಮೆಂಟ್ಲು, ಏನ್ ಶೀತ ಆಗಿದ್ಯಾ ನಿನಗೆ? ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ ನನ್ಗೇನು ಆಗೇನಿಲ್ಲ. ಅದಕ್ಕೆ ಅಜಿತ್ ಇದ್ದವು, ಹಾಗಾದ್ರೆ ಎ ಸಿ ನಿನ್ಗೆ ಆಗ್ತಾ ಇಲ್ಲ, ಆಫ್ ಮಾಡು ಹೋಗ್ಲಿ. ಭೂಮಿ, ಎ ಸಿ ಇಲ್ದಲೆ ನೀನ್ ಮಲಗೋಲ್ವಲ್ಲ, ಸರಿ ಇರ್ಲಿ ಬಿಡು ಪರವಾಗಿಲ್ಲ. ಆದ್ರೆ ಇದಕ್ಕೆಲ್ಲ ಮುಂಚಿತವಾಗಿ ಒಂದು ಐ ಡ್ರಾಮಾನೇ ನಡೀತದೆ ಮನೆಯಲ್ಲಿ. ಸತ್ಯಣ್ಣ ಮತ್ತೆ ಅಜಿತ್ ಹೇಗೋ ಕಂಡುಹಿಡಿದ್ಬಿಡ್ತಾರೆ. ಯಾಕೆ ಅಂದ್ರೆ ಇಲ್ಲಿ ಆಗ್ಲೇ ದೇವಯಾನಿ ಮತ್ತೆ ಅಶ್ವಿನಿ ಇಬ್ರು ಪ್ಲಾನ್ ಮಾಡಿ ರಾಮಣ್ಣನ ಅವಳ ಗಂಡ ದೇವಯಾನಿ ಗಂಡ ಹೇಗೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದವನು ನೇಣಾಕೊಂಡ್ ಸತ್ತು, ಅದೇ ತರ ಇವನು ಕೂಡ ಆಗ್ಬೇಕು ಅಂತ ಎಂತ ಮನಿಹಾಳ ಬುದ್ಧಿ ಅಂದ್ರೆ ಒಬ್ಬ ಇಂಥವ್ರು ಇದರ ಪ್ರಪಂಚದಲ್ಲಿ ಅಂತ ಅನ್ಸ್ಬಿಡುತ್ತೆ ಈ ಪಾತ್ರಗಳನ್ನ ನೋಡ್ತಾ ಇದ್ರೆ. ಸರಿ, ಇವರು ಪ್ಲಾನ್ ನ ಎಕ್ಸಿಕ್ಯೂಟ್ ಮಾಡಿರ್ತಾರೆ. ಹೇಗೋ ಪಾಪ ತಪ್ಪಿಸ್ಕೊಳಕ್ ಮಾಡಿರ್ತಾರೆ, ಶ್ರವಣ್ ಪತ್ತೆ ಹಾಕೋರ್ಗು ನೀವು ಒಪ್ಕೋಬೇಡಿ ಅಂತ ಹೇಳಿ. ಅಂತೂ ಇಂತೂ ಒಪ್ಸೋಂಗ್ ಮಾಡೇ ಬಿಡ್ತಾರೆ. ಅವರು ಹೋಗಿದ್ದನ್ನೆಲ್ಲ ನೋಡ್ಬಿಟ್ಟು ಇಲ್ಲಿ ಭೂಮಿಗೆ ಸತ್ಯಣ್ಣ ಮತ್ತೆ ಇಲ್ಲಿ ಅಜಿತ್ ಇಬ್ರಿಗೂ ಕೂಡ ಏನೋ ಸ್ವಲ್ಪ ಸುಳಿವು ಸಿಗ್ತದೆ. ಅಂದ್ರೆ ಇವಳು ಖಂಡಿತ ನಮ್ಮ ಮಾವನ್ ಮಗಳ ಅಲ್ಲವೇ ಅಲ್ಲ ಇವಳು, ಏನ್ ಮೊದಲಿನಿಂದ ನಾನು ಅನುಮಾನ ಪಡ್ತಿದ್ದ ಖತರ್ನಾಕ್ ಇವಳು, ಇವಳು ಬ್ಯಾಕ್ ಗ್ರೌಂಡ್ ಬಹಳ ಭಯಂಕರವಾಗಿದೆ ಅಂತ ಹೇಳಿ. ಅದೇ ತರ ಇವಳು ಬಹಳ ಭಯಂಕರವಾದವಳು. ಯಾಕೆಂದ್ರೆ ಬರೀ ಇಪ್ಪತ್ತೈದು ವರ್ಷಕ್ಕೆ ಯಾರು ಕೂಡ ಇವಳಿಗೆ ಕೋಟ್ಯಾನುಗಟ್ಲೆ ಅದು ಇಪ್ಪತ್ತೈದು ಕೋಟಿ ದುಡ್ಡನ್ನ ತಂದು ಸುರಿಯೋಕ್ ಒಪ್ಪುವಂಥದ್ದು ಕೂಡ ಇಲ್ಲ. ಇವಳು ದೊಡ್ಡ ಗ್ಯಾಂಗ್ ಅಲ್ಲಿ ಇದ್ದಾಳೆ ಅನ್ನೋದು ಗೊತ್ತಾಗ್ಬಿಡ್ತದೆ. ಹಾಗಾಗಿ ಭೂಮಿನ್ ಬಿಡ್ತಾರೆ. ಭೂಮಿ ಬಂದ್ಬಿಟ್ಟು ಅವಳ ಮುಂದೆ ಹೇಳ್ತಾಳೆ, ಅಶ್ವಿನಿ ಮುಂದೆ, ಅಲ್ಲ ಅವತ್ತು ಮದ್ವೆ ಆಗೋ ದಿನ ಅಜಿತ್ ಸಾಹೇಬ್ ಸೀತಾರಾಮ ಕಲ್ಯಾಣದ ದಿನ ಜ್ಯೋತಿಷಿಗಳಿಗೆಲ್ಲ ಸುಳ್ಳು ಹೇಳ್ಸಿದ್ದು ನೀನೇ ಅಂತಲ್ಲ, ಸುಳ್ಳು ಹೇಳ್ಸಿ ಮತ್ತೆ ನೀನೇ ಪರ್ದೆ ಗೊಬ್ಬರ ಹಾಕೊಂಡು ನಮಗೂ ಕೂಡ ಹಾಲಲ್ಲೆಲ್ಲ ಮತ್ತೆ ಬರೋಂಗ್ ಬೆರ್ಸಿ ನಮ್ಮನ್ ಪ್ರಜ್ಞೆ ತಪ್ಪಿಸಿ ನೀನ್ ಮದ್ವೆ ಆಗಕ್ ಹೋಗಿದ್ದೆ ಅಲ್ವಾ, ಜೊತೆಗೆ ಈಗ ನನ್ನ ಸಾಯ ದೊಡ್ಡ ಸಾಹೇಬ್ರು ಅಪ್ಪನ್ ತರ ಅಪ್ಪನಿದ್ದಾಗೆ ನನ್ಗೆ ಗೊತ್ತಾ, ಅಂಥವ್ರನ್ನ ನೀನು ಮೋಸ ಮಾಡಕ್ ಹೊರಟಿದೀಯ ನೋಡು, ನಿನ್ ಮೋಸ ನಡೆಯೋದಿಲ್ಲ ಆಯ್ತಾ, ಅಪ್ಪ ಅಪ್ಪ ಅಂತ ನಾಟಕ ಆಡ್ಕೊಂಡು ಇನ್ನೂ ಮುಂದುವರಿಬೇಡ ನೀನು, ಇನ್ನು ಹೀಗೆ ನೀನು ಮುಂದುವರೆದ್ರೆ ನೆಟ್ಟಗಿರಲ್ಲ ನೋಡು ಪರಿಣಾಮ. ಈಗ್ಲೇ ನೀನು ಗಂಟು ಮೂಟೆ ಕಟ್ಕೊಂಡು ಮನೆ ಖಾಲಿ ಮಾಡ್ತಾ ಇರು ನೀನು, ಗೊತ್ತಾಯ್ತಾ? ನಿನ್ನ ವರ್ಷೆಗೆ ನನ್ನ ವರ್ಷ ತೋರ್ಸ್ಬೇಕಾಗತ್ತೆ, ನಾನು ಇನ್ನೊಂದ್ ಮುಖ ನೋಡಿಲ್ಲ ನೀನು, ಗೊತ್ತಾಯ್ತಾ? ಯಾಕೆ ಮೆತ್ತಗಿದ್ದೀನಿ ಅಂತ ಅಂತಲ್ಲ ನೋಡು, ಇನ್ನೊಂದ್ ಮುಖ ತೋರ್ಸಿದೀನಿ ಅಂತ ಅಂದ್ರೆ ನಿನ್ನ ಸುಮ್ಮನೆ ಬಿಡೋದಿಲ್ಲ. ಇದನ್ನೆಲ್ಲ ಹಿಂದೆ ನಿಂತು ಸತ್ಯಣ್ಣ ಅಜಿತ್ ಇಬ್ರು ಕೂಡ ಗಮನಿಸ್ತಾ ಇರ್ತಾರೆ. ಯಾಕೆಂದ್ರೆ ಗೊತ್ತು ಅವ್ರಿಗೆ ಹಿಂಗ್ ಮಾತಾಡ್ಲಿ ಅಂತಲೇ ಹೇಳಿರ್ತಾರೆ. ಇಲ್ಲಿಗೆ ಅಶ್ವಿನಿಗೆ ಬಹಳಷ್ಟು ಅಂದ್ರೆ ಮನಸ್ವಿನಿಗೆ, ಮನಸ್ವಿನಿ ಹೇಳುವ ಹೇಳೋಕ್ಕೂ ಕೂಡ ಬೇಸರ ಆಗುತ್ತೆ. ಈ ಅಶ್ವಿನಿಗೆ ಭಯ ಶುರುವಾಗುತ್ತೆ, ಇದು ಹೆಂಗ್ ಕಂಡಿಡ್ದ ಅಜಿತ್ತು, ನನ್ನ ಬ್ಯಾಕ್ ಗ್ರೌಂಡ್ ಎಲ್ಲ ಹೆಂಗ್ ಕಂಡಿಡ್ದ ಅಂತ ಹೇಳಿ.
ಅದನ್ನೆಲ್ಲ ಬಹಳ ಆಶ್ಚರ್ಯ ಪಡ್ತಾಳೆ ಇದನ್ನೆಲ್ಲ ಕೇಳಿ ದೇವಯಾನಿ. ಜೊತೆಗೆ ಅವಳು ಜಂಗಾಬಲವೇ ಉರ್ಗೋಯ್ತದೆ, ಎಲ್ಲಿ ಬಂದು ನನ್ ಬುಡಕ್ಕೆ ಕೈ ಹಾಕ್ತಾ ಇದ್ದಾನಲ್ಲಪ್ಪ, ಇನ್ ನನ್ನನ್ನು ಉಳಿಸೋದಿಲ್ಲ ಅಂತ ಹೇಳಿ. ಇವೆಲ್ಲದರ ಮಧ್ಯೆ ಸರಿ ಭೂಮಿ ರಾತ್ರಿ ಆಗುತ್ತೆ, ಮಲಗಕ್ ಹೋದಾಗ ಅವಳಿಗೆ ಶೀತ ನೋಡಿ ಹಾಲ್ ಕಾಯಿಸ್ಲಿಕ್ಕೆ ಅಂತ ಬಂದಿರ್ತಾನೆ ಅಡುಗೆ ಮನೆಗೆ. ಹಾಲ್ ಕಾಯಿಸ್ತಾ ಇರ್ತಾನೆ, ಸಂಗೀತ ಬರ್ತಾರೆ ಒಳಕ್ಕೆ. ಬರ್ತಿದ್ದಾಗೇನೆ ನಾಚ್ಕೊಂಡು ಆ ಕಡೆಗೆ ನಿಂತ್ಕೊಬಿಡ್ತಾನೆ. ಸಂಗೀತ ಇದ್ದವ್ರು, ಯಾಕೋ ಮಗ್ನೆ ಇದ್ಯಾಕೋ? ಅಜಿತ್ ಇದ್ದವ್ರು, ಇಲ್ಲಮ್ಮ ಯಾಕೋ ನಾಚಿಕೆ ಆಯ್ತು ನೀನ್ ಬಂದಲ್ಲ ಅಂತ ಸಂಗೀತ ಹೇಳ್ತಾರೆ. ಯಾಕೋ ಮಗ್ನೆ ನಾಚಿಕೆ? ಅಲ್ಲಮ್ಮ ಭೂಮಿಗೆ ಸ್ವಲ್ಪ ಶೀತ ಆಗಿದೆ, ಸೀನ್ತಾ ಇದ್ದಾಳೆ, ಅದಕ್ಕೆ ಅರ್ಶಿಣದ ಹಾಲ್ ಮಾಡೋಣ ಅಂತ ಬಂದೆ, ಹೇಗೆ ಅಂತ ಗೊತ್ತಾಗ್ತಾ ಇರ್ಲಿಲ್ಲ, ಯೋಚನೆ ಮಾಡ್ತಾ ಇದ್ದೆ. ಅಯ್ಯೋ ಆಗೇನೋ ಮಗ್ನೆ, ನೋಡು ಮೊದಲು ಹಾಲ ಹಿಡು ಒಲೆ ಮೇಲೆ, ಅದಕ್ಕೊಂದ್ ಸ್ಪೂನ್ ಸಕ್ಕರೆ ಹಾಕು. ಅಮ್ಮ ಕಜ್ಜಾಯ ಮಾಡ್ತಾಳಲ್ಲ ಹಂಗೆ ತಿಂತಾಳಮ್ಮ ಸಕ್ಕರೆ ಅಂದೆ. ಆಯ್ತು ಮಗನೇ, ನನ್ ಸೊಸೆಗೆ ಏನ್ ಇಷ್ಟ ಏನಿಲ್ಲ ನನಗ್ ಚೆನ್ನಾಗ್ ಗೊತ್ತು, ಒಂದ್ ಸ್ಪೂನ್ ಸಕ್ಕರೆ ಹಾಕು ಎತ್ತು ಆಯ್ತಾ. ಸಕ್ಕರೆ ಹಾಕ್ತಾ ಒಂದ್ ಚಿಟಿಕೆ ಅರಿಶಿನ ಹಾಕು, ಈಗ ಅದನ್ ಸ್ವಲ್ಪ ಕಾಯ್ಲಿ ಅದು. ಸರಿನಮ್ಮ. ಅನಂತರ ಅಜಿತ್ತು, ಅಮ್ಮ ಆ ಗರಂ ಮಸಾಲ ಹಾಕ್ಬಿಟ್ರೆ? ಅಯ್ಯೋ ಮಗನೇ, ಪ್ರಾಣ ಉಳ್ಸೋಕೆ ತೆಗಿಯೋಕಲ್ಲ ಆಯ್ತಾ, ಈ ಪೆಪ್ಪರ್ ಪೌಡ್ರ್ ಮಾತ್ರ ಒಂಚೂರು ಉದುರಿಸ್ಬಿಟ್ಟು ಕಲಕಿ ಕುಡ್ಸ್ಬಿಡು, ಎಲ್ಲ ಶೀತನು ಮಂಗಮಯ ಆಗುತ್ತೆ. ಮಗನೇ ತಾಳು ತಾಳು ತಾಳು, ನಾನೇ ತಗೊಂಡು ಹೋಗ್ತೀನಿ, ಪಾಪ ನನ್ನ ಸೊಸೆ ಹೇಗಿದ್ದಾಳೆ ನೋಡ್ತೀನಿ. ಅಜಿತ್ ಹೇಳ್ತಾನೆ, ಅಮ್ಮ ನೋಡು ನೀನ್ ಯಾಕೆ ನಿದ್ದೆಗೆಡ್ತೀಯ, ನನ್ನ ಹೆಂಡತಿ ಯಾಕೆ ನಿದ್ದೆಗೆಡ್ಬೇಕು, ಹೌದಲ್ವಾ, ಅವಳು ಆರಾಮಾಗಿ ಮಲಗಿದಾಳೆ, ನಾನು ಹೋಗಿ ಹಾಲು ಕೊಡ್ತೀನಿ, ನೀನ್ ಯಾಕೆ ನಿದ್ದೆಗೆಡ್ತೀಯಮ್ಮ, ಆರಾಮಾಗಿ ನೀನೇ ಹೋಗಿ ಮಲಕ್ಕೋ ಆಯ್ತಾ. ಆಯ್ತು ನನ್ ಮುದ್ದು ಮಗನೇ, ಸರಿನಪ್ಪ. ಹಾಲು ತಗೊಂಡ್ ಬರ್ತಾನೆ. ಹಾಲು ಕುಡಿಸಕ್ ಹೋದಾಗ ಹಾಲು ಕೊಡಕ್ ಹೋಗ್ತಾರೆ. ಕುಡಿಯೋಕ್ ಹೋದ ಈ ಭೂಮಿ, ಸಾಹೇಬ್ರೆ ನನಗ್ ಬೇಡ ಇದು. ಅಜಿತ್ ಹೇಳ್ತಾನೆ, ಕುಡಿತೀಯೋ ಇಲ್ವೋ, ಕುಡಿದೇ ಇದ್ರೆ ಆಮೇಲೆ ಇನ್ನೇನಿಲ್ಲ, ಆಮೇಲೆ ಗೊತ್ತಲ್ಲ ಅಪ್ಸರೆ ರಾತ್ರಿ, ಅಯ್ಯೋ ಬಡಪ ಬಡಪ ಕುಡಿತೀನಿ ಅಂತ ಹೇಳಿ ಭೂಮಿ ಆ ಕಡೆ ಮಲಗೋಕೂತ. ಅಲ್ಲ ನಿಜವಾಗ್ಲೂ ನಾನು ಹುಷಾರಾಗ್ಲಿ ಅಂತ ಕುಡಿಸ್ತಾವ್ರು, ಕಾಳಜಿಯಿಂದ ಕುಡಿಸ್ತಾವ್ರು, ಇಲ್ಲ ಪ್ರೀತಿಯಿಂದ ಕುಡಿಸ್ತಾವ್ರು, ಏನು ಅಂತಾನೆ ಅರ್ಥ ಆಗ್ತಾ ಆಗ್ತಾ ಇಲ್ಲ. ಸರಿ ಮೆಂಟ್ಲು ಕುಡಿದ್ರೆ ಸರಿ, ಗೊತ್ತಲ್ಲ ಬೆಳಗ್ಗೆ ಅದೇ ಹಾಲ್ನ ಪೈಪ್ ಹಾಕ್ಬಿಟ್ಟು ಬೆಟ್ಟ ಬೆಟ್ಟ ಕುಡಿಸ್ಬಿಡ್ತೀನಿ, ಹ್ಮ್ ನೀವೇನ್ ಆಗ್ ಮಾಡೋರೆ ಅಂತ ಹೇಳಿ ಭೂಮಿ ಕೊಸರ್ಕೊಂಡು ಕುಡಿತಾಳೆ. ಇನ್ನು ಬೆಳಗಾಗ್ತಿದ್ದಾಗೇನೆ ಎನ್ನಂತೆ ಸ್ವಲ್ಪ ಆ ರಾತ್ರಿನೇ ಸುಳಿವು ಸಿಗುತ್ತೆ ಅವಳಿಗೆ, ಭೂಮಿಗೆ ಏನೋ ಮಾಡ್ತಾ ಇದ್ದಾಳೆ ಖತರ್ನಾಕ್ ಐಡಿಯಾನ ಅಂತ ಹೇಳಿ. ಆ ಸುಳಿವಿನಂತೆ ಸರಿಯಾಗಿ ಬೆಳಗ್ಗೆ ಇದೇ ಇವಳಿಗೆ ಪಾಠ ಕಲ್ಸೋಣ ಅಂತ ಹೇಳಿ ಹೇಳ್ತಾಳೆ ಅಜಿತ್ ಜೊತೆ. ಅಜಿತ್ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ರೆಡಿಯಾಗಿ ಇಬ್ಬರಿಗೂ ಕೂಡ ಆಗ್ಲೇ ಸುಳಿವು ಕೂಡ ಸಿಕ್ಕಿರುತ್ತೆ.
ಅವರಿಬ್ರು ಇನ್ ನಿಂತೆ ಹೇಳ್ತಾ ಇರ್ತಾರೆ ಅಜಿತ್ತು ಮತ್ತೆ ಸತ್ಯಣ್ಣ. ಮುಂದೆ ಹೋಗಿ ಇವಳು ಭೂಮಿ ಸರಿಯಾಗಿ ಪಾಠ ಕಲ್ಸ್ಬರ್ತಾಳೆ. ನೀನು ಅಪ್ಪ ಅಪ್ಪ ಅನ್ಕೊಂಡ್ ನಾಟಕ ಆಡೋದನ್ನ ಬಿಟ್ಟು ಈ ಮನೆ ಜಾಗ ಖಾಲಿ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಈ ಖತರ್ನಾಕ್ ಪ್ಲಾನ್ಗೆ ನಾನು ಸರಿಯಾಗಿ ಬುದ್ಧಿ ಕಲ್ಸ್ಬೇಕಾಗತ್ತೆ, ಹುಷಾರು, ಮೆತ್ತಗಿದ್ದೀನಿ ಅಂತ ಅನ್ಕೋಬೇಡ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಹಲೋ ಅಶ್ವಿನಿ, ಕಳ ಮನಸ್ವಿನಿಯಾಗಿ ಬಂದಿದೀಯಲ್ಲ, ಆಡೋ ನಾಟಕ ಸಾಕು ಮಾಡು ಈಗ, ಗೊತ್ತಾಯ್ತಲ್ಲ. ಇನ್ನು ಮುಂದುವರ್ಸಿದೀಯಾ ಅಂದ್ರೆ ಸುಮ್ಮನೆ ಇರೋದಿಲ್ಲ, ನಮ್ಮ ಅಪ್ಪನಂತ ಅಪ್ಪನಿಗೆ ಮೋಸ ಮಾಡಿದ್ಯೋ ನಿನ್ನುಳಗಾಲ ಇಲ್ಲ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.